We want revenge, we want revenge, nothing else. We want revenge. ಅದಕ್ಕಿಂತ ಕಡಿಮೆ ನಮಗೆ ಬೇರೆ ಏನೂ ಬೇಡ. ನಿನ್ನೆ ನಡೆದಿರುವ ಘಟನೆಯ ದೃಶ್ಯಗಳನ್ನ ನೋಡಿದ್ರೆ ರಕ್ತ ಕುದಿಯುತ್ತೆ. ಗನ್ನ ನಮಗ್ ಕೈ ಕೊಟ್ರೆ ನಾವೇ ಆ ಪಾತಾಕಿಗಳನ್ನ ಸುಟ್ಟು ಹಾಕ್ ಬರ್ತೀವಿ ಅನ್ನುವಷ್ಟು ರೋಷ ಉಕ್ತಾ ಇದೆ. ಆದ್ರೆ ನಾವು ಅವರಂತಲ್ವಲ್ಲ ಮೋದಿ ಅವರೇ, ನಮಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ. ಯಾವ ಕಾರಣಕ್ಕೂ ಪಕ್ಕದವ್ರನ್ನ ಬಿಡಬೇಡಿ, ಅವರ ಅಟ್ಟಹಾಸಕ್ಕೆ ತಕ್ಕ ಪಾಠ ಕಲಿಸಿ. ಇಡೀ ಭಾರತದ ನೂರ ಐವತ್ತು ಕೋಟಿ ಜನ ಬಯಸ್ತಾ ಇದ್ದಾರೆ We want revenge. ನಮಗ್ ಬೇಕಾಗಿರೋದು We want revenge ಅಷ್ಟೇ, ಬೇರೆ ಏನು ಬೇಡ. ನಮಗೆ ಬೇಕಾಗಿರೋದು ರಿವೆಂಜ್ ಅಷ್ಟೇ. ಸೊ ನಮಗೆ ಮೋದಿಯವರೇ ನಿಮ್ಮೇಲೆ ತುಂಬಾ ವಿಶ್ವಾಸ ಇದೆ. ನಮ್ಮಲ್ಲೂ ಸಹ ಆರ್ಮಿ ಪಡೆ ಅಷ್ಟೇ ಸ್ಟ್ರಾಂಗ್ ಇದೆ. ಮೋದಿಯವರೇ, ನಮಗೆ ಬೇಕಾಗಿರೋದು ನೂರ ಐವತ್ತು ಕೋಟಿ ಜನ ಬಯಸ್ತಾ ಇರೋದು We want revenge, ಅದು ಬಿಟ್ಟು ಬೇರೆ ಬೇಡ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒನ್ಸ್ ಅಗೇನ್, ನಮಗೆ ಬೇಕಾಗಿರೋದು ರಿವೆಂಜ್, We want revenge ಅಷ್ಟೇ ಬೇಕಾಗಿರೋದು. ಇಡೀ ದೇಶದಲ್ಲಿ ಕೇಳಿ ಬರ್ತಿರೋದು ಒಂದೇ ಮಾತು, We want revenge. ನಮಗ್ ಬೇಕಾಗಿರೋದು ರಿವೆಂಜ್ ಅಷ್ಟೇ ಮೋದಿಯವರೇ. ನೋಡಿ, ಇಡೀ ದೇಶದಲ್ಲಿ ನೂರ ಐವತ್ತು ಕೋಟಿ ಜನ ಕೇಳ್ತಾ ಇದ್ದಾರೆ, ನಮಗೆ ರಿವೆಂಜ್ ಬೇಕು, ಬೇರೆ ಏನೂ ಬೇಡ.